ಅವಸರ ಮಾಡಿ ಹೊಂಟೆ ಸಂಸಾರ ಸಂತಿ ಮಾಡಾಕ, ಅವಸರ ಮಾಡಿ ಹೋದೆ
ಸಂಸಾರ ಸಂತಿ ಮಾಡಾಕ. ಗಪ್ಪ ಚುಪ್ಪ ಮಾವಿ ಹತ್ತಿದಿ ಗಂಡನ ಕೂಡಾಕ. ಹಂದರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ. ನಿನಗ ನಾಚಿಕ್ಯಾರೆ ಬರ್ಲಿಲ್ಲೇನ ಮಂಚ ಮುಟ್ಟಾಕ. ಹಂದರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ. ನಿನಗ ನಾಚಿಕ್ಯಾರೆ ಬರ್ಲಿಲ್ಲೇನ
ಹೊಂಟೆ ಸಂಸಾರ ಸಂತಿ ಮಾಡಾಕ, ಅವಸರ ಮಾಡಿ
ಹೋದೆ ಸಂಸಾರ ಸಂತಿ ಮಾಡಾಕ. ಗಪ್ಪ ಚುಪ್ಪ ಮಾವಿ ಹತ್ತಿದಿ ಗಂಡನ ಕೂಡಾಕ. ಹಂದರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ. ನಿನಗ ನಾಚಿಕ್ಯಾರೆ ಬರ್ಲಿಲ್ಲೇನ ಮಂಚ ಮುಟ್ಟಾಕ. ಹಂದರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ. ನಿನಗ ನಾಚಿಕ್ಯಾರೆ ಬರ್ಲಿಲ್ಲೇನ ಮಂಚ ಮುಟ್ಟಾಕ. ಬೀರ ದೇವರ ಅಕ್ಕನ ಪಾಲಕ, ಬೀರ ದೇವರ ಅಕ್ಕಿ ಅಕ್ಕನ ಪಾಲಕ. ಮಾಯದ ತೇಜೆ ತಗೊಂಡ ಹೊರಡುವ ಮಾವನ ಮಾಡೆ. ನಾರಾಯಣಗೌಡ ಕಾವಲ ಎಟ್ಟಿದ ಮಗಳಿಗೆ ಕೈಲಾಕ. ವೀರದೇವರು ಹೋದ ಕನ್ಯಾ ಕೋಮಲ ತರಲಾಕ. ನಾರಾಯಣಗೌಡ ಕಾವಲ ಇಟ್ಟಿದ ಮಗಳಿಗೆ ಕೈಲಾಕ. ಬೀರದೇವರು ಹೊಂಟು ಕನ್ಯಾ ಕೋಮಲ ತರಲಾಕ.
ರೇವಣ್ಣ ಸಿದ್ಧ ಕಲಿಯೋ ನಮ್ಮ ಕಾಡು ಕಂಟಕ.
ಹಬ್ಬ ಹಾಕಿ ಹಾರಿಸುವೆ ಗುರುವೆ ಬಂಡರ ಕಾರಿಕ.
ರೇವಣ್ಣ ಸಿದ್ಧ ಕಲಿಯೋ ನಮ್ಮ
ಕಾಡು ಕಂಟಕ. ಹಬ್ಬ ಹಾಕಿ ಹಾರಿಸುವೆ ಗುರುವೆ ಬಂಡರ ಕಾರಿಕ. ತಮ್ಮನ ಮ್ಯಾಲ ಇರಲಿ ಹೊಳ್ಳಿ ಬರ್ತನಕ.
ತಮ್ಮನ ಮ್ಯಾಲ ನೆದರ ಇರಲಿ ಹೊಳ್ಳಿ ಬರ್ತನಕ.
ಬೀರುನ ಮ್ಯಾಲ ನೆದರ ಇರಲಿ ಹೊಳ್ಳಿ ಬರ್ತನಕ.
ಮಾಯಮ್ಮ ದೇವಿ ಗುರುವಿನ ಮುಂದ ಮಾಡ್ಯಾಳು ದುಃಖ.
ನಾರಾಯಣಗೌಡ
ಕಾವಲ ಎಟ್ಟ ಮಗಳಿನ ಕೈಲಾಕ. ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ಬೀರು ದೇವರ ಹತ್ತಿ ಅಕ್ಕನ ಪಾದಕ.
ಬೀರು ದೇವರ ಹಣಿ ಹತ್ತಿ ಅಕ್ಕನ ಪಾದಕ. ಮಾಯದ ತೇಜಿ ತಗೊಂಡ ನಡೆದು ಮಾವನ ಮಾಡಕ. ನಾರಾಯಣಗೌಡ ಕಾವಲ ಇಟ್ಟು ಮಗಳಿಗೆ ಕೈಲಾಕ. ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರಲಾಕ. ನಾರಾಯಣಗೌಡ
ಕಾವಲ ಇಟ್ಟಿದ ಮಗಳಿಗೆ ಕೈಲಾಕ.
ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರಲಾಕ.
ಬೀರು ದೇವರು ಹೋಗಿ ನಿಂತನ ರಾಜವಾಡಕ.
ಮಾಯದ ತೇಜಿ ಕಟ್ಟನ ಕೇಳ್ರಿ ಸೂಲದ ಮರಕ.
ಬೀರು ದೇವರು ಹೋಗಿ ನಿಂತನ ರಾಜವಾಡಕ.
ಮಾಯದ ತೇಜಿ ಕಟ್ಟನ ಕೇಳ್ರಿ ಸೂಲದ ಮರಕ.
ತೇಜಿ ಎಳೆದು ಹೋಗಿ
ನಿಂತನ ಮೇಲ್ ಮಾಡಕ. ತೇಜಿ ಎಳೆದು ಹೋಗಿ ನಿಂತನ ಮೇಲ್ ಮಾಡಕ.
ತೇಜಿ ಎಳೆದು ಹೋಗಿ ನಿಂತನ
ಮೇಲ್ ಮಾಡಕ. ಕಾಮರತಿ ಕುಂತಿ ಹಿದಳು ತೂಗ ಮಂಚಕ್ಕ. ನಾರಾಯಣಗೌಡ ಕಾವಲ ಎಟ್ಟ ಮಗಳಿನ ಕೈಲಾಕ. ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರಲಾಕ.
ಬೀರು ದೇವರ ಹಣಿಯ ಹತ್ತಿ ಅಕ್ಕನ ಪಾದಕ. ಬೀರು ದೇವರ
ಹಣಿಯ ಹತ್ತಿ ಅಕ್ಕನ ಪಾದಕ. ಮಾಯದ ತೇಜಿ ತಗೊಂಡ ನಡೆದು ಮಾವನ ಮಾಡಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳಿನ ಕೈಲಾಕ. ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟು ಮಗಳಿಗೆ ಕೈಲಾಕ. ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ಏ ಬೀರ್ ದೇವರು
ಹೋಗಿ ನಿಂತನ ರಾಜವಾಡಕ. ಮಾಯದ ತೇಜಿ ಕಟ್ಟನ ಕೇಳ್ರಿ ಸೂಲದ ಮರಕ.
ತೇಜಿ ಎಳೆದು ಹೋಗಿ
ನಿಂತನ ಮೇಲ ಮಾಡಕ.
ತೇಜಿ ಇಳಿದು ಹೋಗಿ ನಿಂತನ ಮೇಲ ಮಾಡ್ಯಾಕ.
ತೇಜಿ ಎಳೆದು ಹೋಗಿ ನಿಂತನ
ಮೇಲ ಮಾಡ್ಯಾಕ. ಕಾಮರತಿ ಕುಂತಿ ಹಿದಳು ತೂಕ ಮಂಚಕ್ಕ. ನಾರಾಯಣಗೌಡ ಕಾವಲ ಎಟ್ಟ ಮಗಳಿನ ಕೈಲಾಕ. ಬೀರು ದೇವರು ಹೊರಟು ಕನ್ಯಾ ಕೋಮಲಿ ತರ್ಲಾಕ.
ಬೀರು ದೇವರ ಹಣಿ ಹಚ್ಚಿ ಅಕ್ಕನ ಬಾಲಕ.
ಬೀರು ದೇವರ ಹಣಿ ಹಚ್ಚಿ ಅಕ್ಕನ ಬಾಲಕ.
ಮಾಯ ತಗೊಂಡ ನಡೆದು ಮಾವನ ಮಾಡ್ಯಾಕ. ನಾರಾಯಣಗೌಡ ಕಾವಲ ಇಟ್ಟಿದ ಮಗಳಿಗೆ ಕೈಲಾಕ. ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟಿದ ಮಗಳಿಗೆ ಕೈಲಾಕ. ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ಬೇಲಿ ಹಚ್ಚಿ ಕಾವಲು ಇಟ್ಟಿದ ಆಳಿನ ಕೈಲಾಕ. ಯಾರ ಕಣ್ಣಿಗೆ ಬಿದ್ದಿಲ್ಲ ನಾನು ಇಲ್ಲಿಗೆ ಬರುತ್ತನಕ.
ಬೇಲಿ ಹಚ್ಚಿ ಕಾವಲ ಇಟ್ಟಿದ
ಆಳಿನ ಕೈಲಾಕ. ಯಾರ ಕಣ್ಣಿಗೆ ಬಿದ್ದಿಲ್ಲ ನಾನು ಇಲ್ಲಿಗೆ ಬರುತ್ತನಕ.
ನನ್ನ ಮೂರು ಮಾತಿಗೆಲ್ಲಿಯೋ ಬರ್ತೀನಿ ನಿನ್ನ ತನಕ.
ನನ್ನ ಮೂರು ಮಾತಿಗೆಲ್ಲಿಯೋ ಬರ್ತೀನಿ ನಿನ್ನ ತನಕ.
ನನ್ನ ಮೂರು ಮಾತಿಗೆಲ್ಲಿಯೋ ಬರ್ತೀನಿ ನಿನ್ನ ತನಕ.
ತೇಜಿ ಏರಿ ಕುಂದಿರ್ತೀನಿ ಬಂದ ಮಕ್ಕಳಕ.
ನಾರಾಯಣಗೌಡ ಕಾವಲ ಇಟ್ಟ ಮಗಳಿನ ಕೈಲಾಕ.
ಬೀರು ದೇವರು ಹೊರಟು ಕನ್ಯಾ ಕೋಮಲಿ ತರ್ಲಾಕ.
ಬೀರು ದೇವರ ಹಣಿ ಹಚ್ಚಿ ಅಕ್ಕನ ಪಾಲಕ.
ಬೀರು ದೇವರ ಹಣಿ ಹಚ್ಚಿ ಅಕ್ಕನ ಪಾಲಕ. ಮಾಯ ತೇಜಿ ತಗೊಂಡ ನಡೆದು ಮಾವನ ಮಾಡಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳಿಗೆ ಕೈಲಾಕ. ಬೀರು ದೇವರು ಹೊಂಟು ಕನ್ನ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳಿಗೆ ಕೈಲಾಕ. ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ನಮ್ಮ ಜಾನಪದ ಹೆಂಗ?
ಹೆಂಗ್ರಿಪ್ಪ? ಹೆಂಗಪ್ಪ?
ಯಾವದಣ್ಣ?
ಬೆಂಕಿ ಬಬಲಾದ.
ಹಾ.
ಹೌದು.
ಬೆಂಕಿ ಬಬಲಾದಿ ನೋಡಿ ಜಾನಪದ ಹೆಂಗದ?
ಹೆಂಗಪ್ಪ?
ಸ್ವಾಮಿಗಳು ಬಂದು ಹೇಳುವಾಗ
ಮದುವೆ ಬಂದಾರ.
ಆ ಮಂಜನ ಮಗ
ಕಟ್ಟನ ನಿನಗ ಮಂಗಳ ಸೂತಾರ.
ತವರೂರು ಗೆಳೆಯನ ಮರ್ತಿಯನ
ತಾಳಿ ಕಟ್ಟನ. ಬಾಳೆವಂತಿ ಅದೇನ ಒಂದ ಹುಡುಗ ಹುಟ್ಟನ.
ಮೋಸ ಮಾಡಿ ಮರ್ತಿಯನ
ಮೂಗು ಕೊಟ್ಟವನ. ಮೋಸ ಮಾಡಿ ಮರ್ತಿಯನ ಮೂಗು ಕೊಟ್ಟವನ.
ಏನು ಕಂಡ ಇಷ್ಟಪಟ್ಟು
ಮೂಗುತಿ ಇಟ್ಟವನ. ಮನಸ್ಸು ಮೆಚ್ಚಿ ಮದುವೆಯಾದಿ ಮೂರು ಬಿಟ್ಟವನ. ಕನ್ನಡದಾಗ ಕೊರಳ ಪಟ್ಟಿ ತಾಳಿ ಕಟ್ಟಾಕ ನಿನಗ ನಾಚಿಕೆ ಬರ್ತಿಲ್ಲೇನ ಮುಚ್ಚ ಮುಟ್ಟಾಕ.
ಬೀರು ದೇವರ ಹಣಿ ಹಚ್ಚಿ ಅಕ್ಕನ ಬಾಲಕ,
ಬೀರು ದೇವರ ಹಣಿ ಹಚ್ಚಿ ಅಕ್ಕನ ಬಾಲಕ, ಮಾಯದ ತೇಜಿ ತಗೊಂಡು ನಡೆದು ಮಾವನ ಮಾರ್ಯಾಕ. ನಾರಾಯಣ ಕಾವಲ ಇಟ್ಟಿದ ಮಗಳೇ ಕೈಲಾಕ, ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟಿದ ಮಗಳೇ ಕೈಲಾಕ, ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ಅಕ್ಷಿ ಬಂಡಿಗೆಲ್ಲ ಎದ್ದು ಹೋಗಿ ಸದ್ಯಕ್ಕ
ನನದ ಕಣ್ಣ ಬೇಲಿಸಿ ಬಿಡುವ ತಡ ಮಾಡುವುದ್ಯಾಕ?
ಅಕ್ಷಿ ಬಂಡಿಗೆಲ್ಲ ಎದ್ದು ಹೋಗಿ ಸದ್ಯಕ್ಕ
ಮನದ ಕಣ್ಣ ಬೇಲಿಸಿ ಬಿಡುವ ತಡ ಮಾಡುವುದ್ಯಾಕ?
ಧನಸ ಹಿಡಿದು ಬಾಣ ಹೊಡೆದ
ತಿರುಗು ಚಕ್ಕರಕ, ಧನಸ ಹಿಡಿದು ಬಾಣ ಹೊಡೆದ ತಿರುಗು ಚಕ್ಕರಕ,
ಧನಸ ಹಿಡಿದು ಬಾಣ ಹೊಡೆದ
ತಿರುಗು ಚಕ್ಕರಕ. ಕೋಲ ಮಿತ್ತ ಹೊಡೆದಂಗಾಗಿ ಬಿದ್ದಳ ಪಾದಕ್ಕ, ನಾರಾಯಣಗೌಡ ಕಾವಲ ಇಟ್ಟ ಮಗಳಿನ ಕೈಲಾಕ, ಬೀರುದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ಬೀರದೇವರ ಹಣಿ ಹಚ್ಚಿ ಅಕ್ಕನ ಪಾದಕ,
ಬೀರದೇವರ ಹಣಿ ಹಚ್ಚಿ ಅಕ್ಕನ ಪಾದಕ, ಯಾರ ತಗೊಂಡ ನಡುವ ಮಾವನ ಮಾಡ್ಯಾಕ. ನಾರಾಯಣಗೌಡ ಕಾವಲ ಇಟ್ಟಿದ ಮಗಳ ಕೈಲಾಕ, ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ, ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ಸೂತ್ರ ತೇಜಿ ಏರಿ ಕುಂತ ಬೀರು ನಗರಕ,
ಲಗಾಮ ಹಿಡಿದು ಲಟ್ಕಿ ಹೊಡೆದ ಬಿದ್ದಂಗ ಬೆಳಕ.
ಸೂತ್ರ ತೇಜಿ ಏರಿ ಕುಂತ ಬೀರು ಎಳಕ,
ಲಗಾಮ ಹಿಡಿದು ಲಟ್ಕಿ ಹೊಡೆದ ಬಿದ್ದಂಗ ಬೆಳಕ.
ಆಳುಗಳಿಗೆ ಕಟ್ಟಿ ಹೊಡೆದ ಶೆಟ್ಟಿ ಇಳಿತನಕ,
ಆಳುಗಳಿಗೆ ಕಟ್ಟಿ ಹೊಡೆದ ಸಿಟ್ಟ ಇಳಿತನಕ,
ಆಳುಗಳಿಗೆ ಕಟ್ಟಿ ಹೊಡೆದ
ಶೆಟ್ಟಿ ಇಳಿತನಕ. ಹೆಕ್ಕ ಹಾಕಿ ನಿಂತನ ಗೌಡ ತಿಳಿಲ್ಲೋದಿಕ, ನಾರಾಯಣಗೌಡ ಕಾವಲ ಇಟ್ಟ ಮಗನ ಕೈಲಾಕ, ಬೀರು ದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ಬೀರ ದೇವರ ಹಣಿ ಹಚ್ಚಿ ಅಕ್ಕನ ಪಾದಕ,
ಬೀರು ದೇವರ ಹಣಿ ಹಚ್ಚಿ ಅಕ್ಕನ ಪಾದಕ, ಮಾಯದ ದೇವಿ ತಗೊಂಡ ನಡೆದ ಮಾವನ ಮಾಡ್ಯಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳೇ ಕೈಲಾಕ, ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳೇ ಕೈಲಾಕ, ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ವಿಜಯಪುರ ಜಿಲ್ಲಾ ನಂದು ಸಿಂದಗಿ ತಾಲೂಕ, ಗೆಲ್ಸಿದ್ದ ಹಾನೋಯಿ
ಮೇಲಿನ ಮಾಲಕ.
ವಿಜಯಪುರ ಜಿಲ್ಲಾ ನಂದು ಸಿಂದಗಿ ತಾಲೂಕ,
ಹೆಗ್ಗೆರ್ಸಿದ್ದ ಹಾನೋಯಿ ಮೇಲಿನ ಮಾಲಕ.
ಭೂತಳ ಮಾಸ್ತರ್ ಕ್ಯಾಲಿ ಇದ್ದದ ಬಂಗಾರ ತೂಕ,
ಭೂತಳ ಮಾಸ್ತರ್ ಕ್ಯಾಲಿ ಇದ್ದದ ಬಂಗಾರ ತೂಕ,
ಮಾಸ್ತರ್ ಗಾಡಿ ಇಟ್ಟದ ಬಂಗಾರ ತೂಕ.
ಹರುಷದಿಂದ ಸಿಂಧಿ ಸಿರಿಸಿದ ಹಾಡ್ಯಾನೋ ಚೊಕ್ಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ. ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ಬೀರದೇವರ ಹಣಿ ಹಚ್ಚಿ ಅಕ್ಕನ ಪಾದಕ.
ಬೀರದೇವರ ಹಣಿ ಹಚ್ಚಿ ಅಕ್ಕನ ಪಾದಕ. ಮಾಯನ ತೇಜೆ ತಗೊಂಡು ನಡೆದು ಮಾವನ ಬಾಳ್ಯಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ. ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ. ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ಬೆಳಗಾವಿ ಜಿಲ್ಲಾ ನಿಪ್ಪಾಣಿ ಆದ ತಾಲೂಕ, ಹೆಗ್ಗರ್ ಸಿದ್ಧ ಬಂದನಲ್ಲ ಎಂಬ ಜಾಗಕ್ಕ. ಏ ಬೆಳಗಾವಿ ಜಿಲ್ಲಾ ನಿಪ್ಪಾಣಿ ತಾಲೂಕ ಆದ ತಾಲೂಕ, ಬೀರ ದೇವರ ಬಂದನಲ್ಲ ಮುಕ್ತಿ ಮಾಲಕ. ಏ ಭೂತಾಳ ಮಾಸ್ತರ್ ಕ್ಯಾಲಿ ಇಟ್ಟದ ಬಂಗಾರ ತೂಕ.
ಭೂತಾಳ ಮಾಸ್ತರ್ ಕ್ಯಾಲಿ ಇಟ್ಟದ ಬಂಗಾರ ತೂಕ.
ಭೂತಾಳ ಮಾಸ್ತರ್ ಕ್ಯಾಲಿ ಇಟ್ಟದ ಬಂಗಾರ ತೂಕ.
ಹರುಷದಿಂದ ಸಿಂದಿಗೆ ಸಿರಿಸಿದ ಹಾಡನ್ನು ಚೊಕ್ಕ. ನಾರಾಯಣಗೌಡ ಕಾವಲು ಇಟ್ಟ ಮಗಳ ಕೈಲಾಕ. ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ಬೀರ ದೇವರ ಹಣಿ ಹಚ್ಚಿ ಅಕ್ಕನ ಪಾದಕ.
ಬೀರದೇವರ ಹಣಿ ಹಚ್ಚಿ ಅಕ್ಕನ ಪಾದಕ. ಮಾಯನ ತೇಜೆ ತಗೊಂಡು ನಡೆದು ಮಾವನ ಬಾಳ್ಯಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ. ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ. ಬೀರದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.